ವಿದ್ಯಾರ್ಥಿಗಳೇ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ತರಗತಿ 15 ಅಭ್ಯಾಸ 15.1ರಲ್ಲಿ ಪ್ರಶ್ನೆ 3ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ? ಒಂದು ಅರ್ಧ ಗೋಳದ ಮೇಲ್ಮೈ, ಒಂದು ಅರ್ಧ ಗೋಳ ಇದೆ, ಅದರ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ಶಂಕು ಇದೆ, ಕೂಡಿಸಿಬಿಟ್ಟು ಒಂದು ಆಟಿಕೆಯನ್ನು ಮಾಡಿದೆ ಅಂತ ಕೇಳಿದ್ದಾನೆ. ಇಲ್ಲಿ ಅರ್ಧ ಗೋಳ ತಗೊಂಡಿದ್ದೀನಿ, ಅದರ ಜೊತೆಗೆ ಒಂದು ಶಂಕುವನ್ನು ತಗೊಂಡಿದ್ದೀನಿ. ಇವೆರಡನ್ನು ಸೇರಿಸಿಬಿಟ್ಟು ಒಂದು ಆಟಿಕೆಯನ್ನು ಮಾಡಿದ್ದಾರೆ. ಈ ಆಟಿಕೆ ಇರ್ತಕ್ಕಂಥದ್ದು ಎರಡರ ತ್ರಿಜ್ಯನೂ ಕೂಡ ಒಂದೇ ಇದೆ. ಅಂದರೆ ಅರ್ಧ ಗೋಳದ ತ್ರಿಜ್ಯ ಹಾಗೆಯೇ ಶಂಕುವಿನ ತ್ರಿಜ್ಯ ಎರಡೂ ಕೂಡ ಒಂದೇ ಇದೆ. ಎರಡೂ ಕೂಡ ಎಷ್ಟು ಸೆಂಟಿಮೀಟ್ರ್ ಇದೆ? 3.5 ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಎರಡರ ತ್ರಿಜ್ಯನೂ ಕೂಡ 3.5 ಸೆಂಟಿಮೀಟ್ರ್ ಇದೆ. ಆಟಿಕೆಯ ಒಟ್ಟು ಎತ್ತರ ಎಷ್ಟಿದೆ? ಟೋಟಲ್ ಆಗಿರ್ತಕ್ಕಂಥದ್ದು ಆಟಿಕೆ ಎತ್ತರ 15.5 ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಅಂದರೆ ಟೋಟಲ್ ಆಗಿರ್ತಕ್ಕಂಥ ಎತ್ತರ ಇರ್ತಕ್ಕಂಥದ್ದು. ಅದರಲ್ಲಿ ನಮಗೆ ಅರ್ಧ ಗೋಳ ಮತ್ತು ಶಂಕು ಎರಡೂ ಸೇರಿ ಆಗಿರ್ತಕ್ಕಂಥದ್ರಿಂದ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕೇಳ್ತಾ ಇದ್ದಾನೆ. ಒಟ್ಟು ಮೇಲ್ಮೈ ವಿಸ್ತೀರ್ಣ ತಗೋಬೇಕು ಅಂದರೆ ನಾವು ಅರ್ಧ ಗೋಳದ್ದು ಮತ್ತು ಶಂಕು ಇವೆರಡನ್ನೂ ಕೂಡ ಮಿಕ್ಸ್ ಮಾಡಿ, ಅಂದರೆ ಎರಡನ್ನೂ ನಾವು ಬೇರೆ ಬೇರೆ ಕಂಡುಹಿಡಿದ್ಬಿಟ್ಟು ಅವೆರಡನ್ನೂ ಸೇರಿಸಿದರೆ ನಮಗೆ ಒಟ್ಟು ಮೇಲ್ಮೈ ವಿಸ್ತೀರ್ಣ ಬರುತ್ತೆ. ಅದರಿಂದ ಆಟಿಕೆಗೆಗೋಸ್ಕರನೇ ಒಂದು ಸೂತ್ರ ಇಲ್ಲ ನಮಗೆ. ಅರ್ಧ ಗೋಳದ ಸೂತ್ರ ಇದೆ, ಶಂಕುವಿನ ಸೂತ್ರ ಇದೆ. ಇವೆರಡರ ಸೂತ್ರದಿಂದ ನಾವೆರಡರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದು ಬಿಟ್ಟು ಎರಡನ್ನೂ ನಾವು ಸೇರಿಸಿದರೆ ನಮಗೆ ಆಟಿಕೆಯ ವಿಸ್ತೀರ್ಣ ಸಿಗುತ್ತೆ. ಇದನ್ನೇ ನಾನಿಲ್ಲಿ ಸಪ್ರೇಟಾಗಿ ತೊಗೊಂಡಿದ್ದೀನಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಟೋಟಲ್ ಆಗಿರ್ತಕ್ಕಂಥದ್ದು 15.5 ಸೆಂಟಿಮೀಟ್ರು. ಶಂಕು ಒಂದು ಎಷ್ಟಾಗುತ್ತೆ ಹಾಗಾದರೆ? ಇಲ್ಲಿ ಯಾವುದಿರ್ತಕ್ಕಂಥದ್ದು ಅರ್ಧ ಗೋಳದ್ದು 3.5 ಅಂತಂದು ಹೇಳಿದರೆ ನೀವು ಯಾವ ಕಡೆಗೆ ತಗೊಂಡ್ರೂ ಕೂಡ ಅದರ ತ್ರಿಜ್ಯ ಏನಾಗಿರುತ್ತೆ? ಒಂದೇ ಇರುತ್ತೆ. ಹಂಗಾಗಿಬಿಟ್ಟು ಇಲ್ಲಿಂದ ಇಲ್ಲಿಗಿರ್ತಕ್ಕಂಥದ್ದನ್ನು ನಾವು ಎತ್ತರ ಅಂತ ತಗೊಂಡ್ರೆ ಇದೆಷ್ಟು ಸೆಂಟಿಮೀಟ್ರ್ ಆಗುತ್ತೆ? 3.5 ಸೆಂಟಿಮೀಟ್ರ್ ಆಗುತ್ತೆ. ಆವಾಗ ನಾವು 15.5ರಲ್ಲಿ 3.5 ಸೆಂಟಿಮೀಟ್ರ್ ಕಳೆದು ಬಿಟ್ಟರೆ ನಮಗೆ ಶಂಕುವಿನ ಎತ್ತರ ಸಿಗುತ್ತೆ. ಶಂಕುವಿನ ಎತ್ತರವನ್ನು ನಾವು ಕಂಡುಹಿಡ್ಕೋಬೋದು. ಶಂಕುವಿನ ಎತ್ತರ ಕಂಡುಹಿಡಿಬೇಕಾದ್ರೆ ಏನಾಗುತ್ತೆ? 15.5 ಸೆಂಟಿಮೀಟರ್ ಯಾವುದಿದು? ಶಂಕುವಿನ ಎತ್ತರ 15.5 ಮೈನಸ್ ಯಾವುದ್ರದ್ದು ಅರ್ಧ ಗೋಳದ ಎತ್ತರ ಅಂದರೆ ತ್ರಿಜ್ಯ is equal to 0. ಅಲ್ಲಿಗೆ ಎಷ್ಟು ಬಂತು ನಮ್ಮದು? 12.0 ಸೆಂಟಿಮೀಟರ್. ಅಂದರೆ 12.0 ಸೆಂಟಿಮೀಟರ್ ಶಂಕುವಿನ ಎತ್ತರ ಆಗಿರ್ತಕ್ಕಂಥದ್ದು. ಇಲ್ಲಿ ತ್ರಿಜ್ಯ ಸಿಕ್ತು, ಎತ್ತರ ಸಿಕ್ತು, ಹಾಗೆಯೇ ಇಲ್ಲಿ ಸಿಗ್ತಕ್ಕಂಥದ್ದು ಯಾವುದು? ಅರ್ಧ ಗೋಳದ ತ್ರಿಜ್ಯ ಒಂದು ಸಿಕ್ಕರೆ ಸಾಕು ನಮಗೆ. ಇದಿಷ್ಟು ಸಿಕ್ಕಿದೆ. ಈಗ ನಾವು ಒಂದೊಂದನ್ನೇ ತಗೊಳ್ತಾ ಹೋಗೋಣ. 15.5 ಟೋಟಲ್ ಆಗಿರ್ತಕ್ಕಂಥದ್ದು, ಶಂಕುವಿನ ಎತ್ತರ 12 ಸೆಂಟಿಮೀಟ್ರು, ಅರ್ಧ ಗೋಳದ ತ್ರಿಜ್ಯ 3.5 ಸೆಂಟಿಮೀಟರ್ ಆಗಿದ್ಮೇಲೆ ಒಟ್ಟು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಯಾವುದು ಬರುತ್ತೆ ನಮ್ಮದು? ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅಲ್ಲಿಗೆ ಅರ್ಧ ಗೋಳದ ಫಸ್ಟ್ ತಗೊಳ್ಳೋಣ. ಅರ್ಧ ಗೋಳದಲ್ಲಿ ನಮಗೇನಿದೆ? ತ್ರಿಜ್ಯ ಇದೆ. ತ್ರಿಜ್ಯ ಕೊಟ್ಟಿದ್ದಾನೆ 3.5 ಸೆಂಟಿಮೀಟರ್. ಹಾಗೆಯೇ ಯಾಕೆ ಅಂತಂದೇಳಿದ್ರೆ ತ್ರಿಜ್ಯ ಮತ್ತು ಶಂಕುವಿನ ತ್ರಿಜ್ಯ ಎರಡೂ ಕೂಡ ಒಂದೇ ಆಗಿರೋದ್ರಿಂದ ಎರಡರ ಎತ್ತರನೂ ಇಲ್ಲಿರ್ತಕ್ಕಂಥದ್ದು ಗೊತ್ತಾಗುತ್ತೆ ನಿಮ್ಮದು. ಶಂಕು ಇದ್ರ ಮೇಲೆ ಕುಂತಿರೋದ್ರಿಂದ ಇಲ್ಲಿದ್ದ ಇಲ್ಲಿಗಿರ್ತಕ್ಕಂಥ ಎತ್ತರ ನಮ್ಮದು ತ್ರಿಜ್ಯ ಏನಾಗುತ್ತೆ, ಇದು ಕೂಡ 3.5 ಸೆಂಟಿಮೀಟರ್ ಆಗೋದ್ರಿಂದ ಶಂಕುವಿನ ತ್ರಿಜ್ಯ ಮತ್ತು ಅರ್ಧ ಗೋಳದ ತ್ರಿಜ್ಯ ಎರಡೂ ಸಿಗುತ್ತೆ. ಅಲ್ಲಿಗೆ ಎಷ್ಟು? 3.5 ಸೆಂಟಿಮೀಟ್ರು. ಹಾಗೆಯೇ ವಿಸ್ತೀರ್ಣ ಸೂತ್ರ ಏನಿದೆ? 2 pi r square. ಇದು ಅರ್ಧ ಗೋಳದ್ದಾಯಿತು. ಆಗಿದ್ಮೇಲೆ ಶಂಕುವಿನ ತಗೊಂಡ್ರೆ ಶಂಕುವಿನಲ್ಲಿ ಏನಿದೆ ನಮ್ಮದು? ತ್ರಿಜ್ಯ. ತ್ರಿಜ್ಯವನ್ನು ತಗೊಂಡ್ರೆ 3.5 ಸೆಂಟಿಮೀಟ್ರ್ ಆಯಿತು. ಆಗಿದ್ಮೇಲೆ ಎತ್ತರ ತಗೊಂಡ್ರೆ, ಎತ್ತರ ಅಂತಂದು ಹೇಳಿದರೆ ಒಟ್ಟು ಆಟಿಕೆಯ ಎತ್ತರ ಮೈನಸ್ ಅರ್ಧ ಗೋಳದ ಎತ್ತರ is equal to ಶಂಕುವಿನ ಎತ್ತರ ಸಿಗುತ್ತೆ ನಮಗೆ. ಆವಾಗ ಶಂಕುವಿನ ಎತ್ತರ is equal to ಎಷ್ಟಿರ್ತಕ್ಕಂಥದ್ದು? 15.5 minus 3.5 is equal to 12.0 centimetre. ಇದು ಎಚ್ ಬೆಲೆ ಆಯಿತು. ಹಾಗಿದ್ರೆ ವಿಸ್ತೀರ್ಣದ ಸೂತ್ರ is equal to pi r L. ಆದರೆ ನಮಗೆ ಎಲ್ ಬೆಲೆ ಇಲ್ಲ ಇಲ್ಲಿ. ಎಲ್ ಬೆಲೆ ಇಲ್ಲದೆ ಇರೋದ್ರಿಂದ ನಾವು ಇಂಟ್ರೊಡಕ್ಷನ್ ಮಾಡಬೇಕಾದ್ರೆ ನೋಡಿದ್ದೀವಿ ನೀವು. ನೋಡಿ, ಇಲ್ಲಿ ಶಂಕುವನ್ನು ತಗೊಂಡ್ರೆ ಶಂಕುವಿನಲ್ಲಿ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥದ್ದು ಇದು ಈ ಭಾಗ ಮತ್ತು ಈ ಓರೆ ಎತ್ತರ, ಇದನ್ನು ತಗೊಂಡ್ರೆ ಇದು ಲಂಬಕೋನ ತ್ರಿಭುಜ ಆಗುತ್ತೆ. ಲಂಬಕೋನ ತ್ರಿಭುಜ ಆದರೆ ಇಲ್ಲಿ ಎಚ್ ಬೆಲೆ ಸಿಕ್ಕಿದೆ ನಮಗೆ. ಎಚ್ ಬೆಲೆ ಎಷ್ಟು? 12 ಇದೆ. ತ್ರಿಜ್ಯದ ಬೆಲೆ ಇದೆ 3.5. ಆಗಿದ್ಮೇಲೆ ಎಲ್ ಬೆಲೆಯನ್ನು ನಾವು ಕಂಡುಹಿಡ್ಕೋಬೋದು. ಇದು ಎಚ್ಚು, ಇದು ಆರು, ಇದು ಎಲ್. ಅಲ್ಲಿಗೆ ಎಲ್ ಬೆಲೆಯನ್ನು ಫಸ್ಟ್ ಕಂಡುಹಿಡ್ಕೊಳ್ಳೋಣ. ಏನು ಬರುತ್ತೆ ನಮ್ಮದು? ಲಂಬಕೋನ ತ್ರಿಭುಜದಲ್ಲಿ ಇದು ಲಂಬಕೋನ ತ್ರಿಭುಜ, ಇದು ಹೆಚ್ ಬೆಲೆ, ಇದು ಆರ್, ಇದು ಎಲ್. ಅಲ್ಲಿಗೆ ಪೈಥಾಗೊರಸಿನ ಪ್ರಮೇಯದಂತೆ ನಾವು ತಗೊಳ್ಳೋದಾದರೆ ಏನಾಗುತ್ತೆ? L square is equal to r square plus h square. ಅಲ್ಲಿಗೆ ನಮಗೆ ಸಿಗ್ತಕ್ಕಂಥದ್ರಲ್ಲಿ ಆರ್ ಸ್ಕ್ವಯರ್ ಅಂತಂದು ಹೇಳಿದರೆ ನಮಗೆ ಬರ್ತಕ್ಕಂಥದ್ದು ಎಷ್ಟು? 3.5 ಇದೆ. ಎಚ್ ಸ್ಕ್ವಯರ್ ಎಷ್ಟಿದೆ? 12 ಇದೆ. ಅಂದರೆ 12 square plus r square ಅಂತಂದು ಹೇಳಿದರೆ ನಾನು 3.5ನೇ ನಾನು ಏನು ಮಾಡಿಬಿಡ್ತೀನಿ, 7/2 ಅಂತ ಬರ್ಕೊಳ್ತೀನಿ. ಯಾಕೆಂದರೆ ಬಾಕ್ಸಿದ್ರೆ ಮತ್ತು ಕೂಡ ನಮಗೆ ಎಷ್ಟು ಬರುತ್ತೆ? 3.5 ಸಿಗುತ್ತೆ. 7/2 ಹೋಲ್ ಸ್ಕ್ವಯರ್. ಏನಿಲ್ಲ, ಕ್ಯಾಲ್ಕುಲೇಷನ್ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು 3.5ನ್ನು 7/2 ಅಂತ ಬರ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಕೂಡ ಇಲ್ಲ. 12 ಸ್ಕ್ವಯರ್ ಅಂತಂದು ಹೇಳಿದರೆ 144, 7 ಸ್ಕ್ವಯರ್ ಅಂತಂದು ಹೇಳಿದರೆ ಅಲ್ಲಿಗೆ 7 square by 2 square is equal to 144 plus 49 by 4 ಆಯಿತು. ಅಲ್ಲಿಗೆ ಲಾಸ ತಗೊಂಡ್ರೆ 144 ಇಂಟು 4 ಪ್ಲಸ್ 49 ಇಂಟು 1 divided by 4.
ಅಲ್ಲಿಗೇನಾಯಿತು? 144 ಇಂಟು 4 ಅಂತಂದು ಹೇಳಿದರೆ 576 ಪ್ಲಸ್ 49 ಬೈ 4 ಆಯಿತು. Is equal to ಕೂಡಿದರೆ ಏನು ಬಂತು? 625 ಬೈ 4 ಆಗಿದ್ಮೇಲೆ L is equal to square root of 625 by 4. L is equal to 625ರ ವರ್ಗಮೂಲ ನಿಮಗೆ ಗೊತ್ತಿದೆ, 25, 4ರ ವರ್ಗಮೂಲ 2. ಈಸಿಯಾಗಿ ಸಿಗುತ್ತೆ. ಇದು ಕೂಡ ಬರಲ್ಲ ಅಂತಂದೇಳಲ್ಲ. 3.5 ಇಂಟು 3.5 ಹಾಕ್ಕೊಂಡು ಗುಣಿಸಿದರೆ 5 5 25, 2 5 3 15, 2 17, 3 5 15ಕ್ಕೆ 5, 1 ದಶಕ 3 3 9, 1 10, 5 2, ಇದು 2, ಅಲ್ಲಿಗೆ 1, 12.25 ತಗೊಂಡು 144ನ್ನು ತಗೊಂಡು ನೀವು ಅದನ್ನು ಕೂಡಿದರೆ ಸ್ವಲ್ಪ ಕ್ಯಾಲ್ಕುಲೇಷನ್ ಲೆಂತಿ ಆಗುತ್ತೆ. ಆ ಉದ್ದೇಶದಿಂದ ಈ ಮೆಥಡನ್ನು ತಗೊಂಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಕೂಡ ಇಲ್ಲ. ಅಲ್ಲಿಗೆ ನಮಗೆ ಆರ್ ಬೆಲೆ ಸಿಕ್ತು, ಎಲ್ ಬೆಲೆ ಸಿಕ್ತು. ಆಗಿದ್ಮೇಲೆ ಒಟ್ಟು ಆಟಿಕೆ ವಿಸ್ತೀರ್ಣವನ್ನು ತಗೊಳ್ಳೋಣ. ಏನಿದೆ ಫಾರ್ಮುಲಾ? 2 pi r square ಹಾಗೆಯೇ pi r L. 2 into pi ಬೆಲೆ ಇರ್ತಕ್ಕಂಥದ್ದು ಎಷ್ಟು? 22/7. R square ಇದೆ. ಆರ್ ಸ್ಕ್ವಯರನ್ನು ನಾವೇ 3.5 into 3.5 plus 22/7 into 3.5. L ಬೆಲೆ ಇಲ್ಲೇ ಇದೆ, 25/2 is equal to 2 into 22/7. 3.5 ಇದೆಯಲ್ಲ, 3.5ನ್ನು ನಾನೇನು ಮಾಡಿಬಿಡ್ತೀನಿ, ಈ ದಶಮಾಂಶವನ್ನು ತೆಗೆದಾಕ್ಬಿಡ್ತೀನಿ. ತೆಗೆದಾಕಿದರೆ ನನಗೇನು ಸಿಗುತ್ತೆ? 35/10, 35/10. ಏನಿಲ್ಲ, ಕ್ಯಾಲ್ಕುಲೇಷನ್ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹಂಗೆ ಮಾಡ್ಬೋದು. 35/10 ಇಂಟು 25/2. ಈಗ ನಾವು ಕ್ಯಾನ್ಸಲ್ ಮಾಡಿದರೆ ನೋಡಿ ಏನು ಬರುತ್ತೆ? ಏಳ ಒಂದಲೆ ಏಳು ಐದಲೆ, ಐದ ಒಂದಲೆ ಐದು ಎರಡಲೆ, ಅಲ್ಲಿಗೆ ಎರಡ ಒಂದಲೆ ಎರಡು ಹನ್ನೊಂದಲೆ, ಇಲ್ಲಿ ಐದು ಎರಡಲೆ ಐದು ಏಳಲೆ, ಎರಡು ಎರಡು ಕ್ಯಾನ್ಸಲ್. ಉಳಿದದ್ದೇನು ಉಳಿದಿದೆ ನನಗೆ ಇಲ್ಲಿ? ಇದರಲ್ಲಿ ಫಸ್ಟಿಂದ್ರಲ್ಲಿ 11 ಇಂಟು 7 ಉಳಿದಿದೆ. ಪ್ಲಸ್ ಇನ್ನೊಂದು ಕೆರಳು ಎರಡನೇದು ನೋಡೋಣ. ಇಲ್ಲಿ ಏಳ ಒಂದಲೆ ಏಳು ಐದಲೆ, ಅಲ್ಲಿಗೆ ಐದ ಒಂದಲೆ ಐದು ಎರಡಲೆ. ಆಮೇಲೆ ಉಳಿದಿರ್ತಕ್ಕಂಥದ್ದು ಏನು ಉಳೀತು ನಮಗೆ? ಆಗಿದ್ಮೇಲೆ ಇಲ್ಲಿ ಏಳ ಒಂದಲೆ ಏಳು ಐದಲೆ ಆಗೋಯಿತು. ಹಾಗೆಯೇ ಐದ ಒಂದಲೆ ಐದು ಎರಡಲೆ ಆಯಿತು, ಎರಡ ಒಂದಲೆ ಎರಡು ಹನ್ನೊಂದಲೆ ಆಯಿತು. ಉಳಿದಿದ್ದಿಲ್ಲಿ ಏನು ಉಳೀತು ನಮಗೆ?
11 ಇಂಟು 25 ಬೈ 2 ಉಳಿತು. ಹಾಗಿದ್ಮೇಲೆ ನೋಡಿ, 25 ಇಂಟು 11 ಅಂದರೆ 11 ಐದಲೇ 55, ಐದಕ್ಕೆ ದಶಕ, 11 2 22, 5 ಅಂತಂದು ಹೇಳಿದರೆ ಅಲ್ಲಿಗೆ 22 5 ಎಷ್ಟು ಬರುತ್ತೆ ನಮಗೆ? 272 ಬರ್ತಕ್ಕಂಥದ್ದು ಗೊತ್ತಾಗುತ್ತೆ ನಿಮಗೆ. 11 5 55, 5 ದಶಕ, 11 2 22, 5 ಅಂತಂದು ಹೇಳಿದರೆ 22 5 27, ಅಲ್ಲಿಗೆ 275 ಆಯಿತು. 275 ಬೈ 2 ಇದೆ, ಎರಡರಿಂದ ಭಾಗಿಸ್ಬಿಡ್ತೀನಿ ನಾನು. ಎರಡರಿಂದ ಭಾಗಿಸಿದರೆ ಎರಡು ಒಂದಲೇ, ಹಾಗೆಯೇ ಏಳಿದೆ, ಎರಡು ಮೂರಲೆ ಆರು, ಒಂದು ಐದು, ಎರಡು ನಾಲ್ಕಲೆ ಎರಡು ಏಳಲೆ, ಎರಡು ಏಳೆ 14, 1.0 ಅಂದರೆ ಅಲ್ಲಿ 137.5 ಆಯಿತು. ಹೀಗೆ ಇದನ್ನೇ ಇಲ್ಲಿ ಬರ್ಕೊಳ್ತೀನಿ. 11 point into 77 ಅಂದರೆ 11 7 77. ಇದು ಎಷ್ಟು ಬಂದಿದೆ ನಮಗೆ? 275 ಬೈ 2 is equal to 77 plus ಎರಡರಿಂದ ಭಾಗಿಸಿದಾಗ ನಮಗೆ ಬಂದಿರೋದು 137.5. ಅದನ್ನೇ ಇಲ್ಲಿ ಬರ್ಕೊಂಡಿದ್ದೀನಿ. 170 37, 137.5. ಎರಡನ್ನು ನನಗೆ ಸೇರಿಸಿದರೆ ಬಂದಿರತಕ್ಕಂಥ ಉತ್ತರ ಎಷ್ಟು? 214.5 ಚದುರ ಸೆಂಟಿಮೀಟರ್. ಇದು ನಮ್ಮದು ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to 214.5 centimetre square. ಇಷ್ಟು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.